ಎಲ್ರಿಗೂ ನಮಸ್ಕಾರ. ಈ ಚಳಿಗಾಲದಲ್ಲಿ ನಮ್ಮ ದೇಹದಲ್ಲಿ ಎಷ್ಟು ರೋಗ ನಿರೋಧಕ ಶಕ್ತಿ ಇರುತ್ತೋ ಅಷ್ಟು ಒಳ್ಳೆಯದು. ಯಾಕಂದ್ರೆ ಈ ಕಾಲದಲ್ಲಿ ಬರೋ ಎಲ್ಲಾ ರೋಗಗಳಿಂದ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬಹುದು. ಅದಕ್ಕಾಗಿ ನೀವು ಈ ನೆಲ್ಲಿಕಾಯಿ ರಸಂನ ವಾರಕ್ಕೆ ಎರಡು ಸರಿ ಮಾಡಿ ತಿನ್ನೋದ್ರಿಂದ ನೆಗಡಿ, ಶೀತ, ಕೆಮ್ಮು ಇಂಥ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನ ಗುಣಪಡಿಸ್ಕೋಬಹುದು. ಈ ರಸಮ್ಮು ಆರೋಗ್ಯಕ್ಕೆ ಹಿತ ಅಷ್ಟೇ ಅಲ್ಲ, ನಾಲ್ಗೆಗೆ ತುಂಬಾ ರುಚಿಕರವಾಗಿರುತ್ತೆ, ಮಾಡೋದು ತುಂಬಾ ಸುಲಭ. ಹಾಗಿದ್ರೆ ಬನ್ನಿ ಈ ರಸಂ ಮಾಡೋದು ಹೇಗಂತ ನಾನು ತೋರಿಸ್ಕೊಡ್ತೀನಿ. ಈಗ ಒಂದು ಅರ್ಧ ಬೌಲಷ್ಟು ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ನೀರು ಹಾಕಿ ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿ ಬೇಯಕ್ಕೆ ಇಡ್ತಿದ್ದೀನಿ. ಇದನ್ನ ಒಂದು ನಾಲ್ಕು ಸರಿ ಕೂಗಿಸ್ಕೊಳ್ಳಿ. ನೀವು ಬೇಳೆ ಬೇಯಕ್ಕೆ ಇಡೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ನೀವು ನೆನೆ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಬೇಯುತ್ತೆ. ಈಗ ಬೇಳೆ ಕೂಗಾಗಿದೆ. ಈಗ ನಾನು ಒಂದು ಪ್ಯಾನಲ್ಲಿ ಒಂದು ಎರಡು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಜೀರಿಗೆನ ಯಾವಾಗಲೂ ಹಾಗೆ ಹಸಿಯಾಗಿ ಪುಡಿ ಮಾಡೋದಕ್ಕಿಂತ ಈ ಥರ ಹುರಿದ್ರೆ ಅದು ಒಳ್ಳೆ ಪರಿಮಳ ಇರುತ್ತೆ. ಅದಕ್ಕೆ ಒಂದು ಸ್ಪೂನಷ್ಟು ಮೆಣಸನ್ನ, ಅದು ಉರಿತಿಲ್ಲ, ನಾನು ಬೆಚ್ಚಗೆ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ಪೌಡ್ರ್ ಆಗೋದಕ್ಕೆ ಈಸಿ ಆಗಲಿ ಅಂತ. ಅದನ್ನು ನಾವು ಕುಟಾಣಿನಲ್ಲಿ ಇದ್ರ ಈ ರೀತಿ ಕುಟ್ಕೊಂಡು ತರಿ ತರಿಯಾಗಿದ್ರೂ ಪರವಾಗಿಲ್ಲ, ಈ ರೀತಿ ನಾವು ಪೌಡ್ರು ಮಾಡ್ಕೋಬೇಕಾಗತ್ತೆ. ಅದೇ ಕುಟಾಣಿಗೆನೆ ಒಂದು ಮೂರು ಪೀಸು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಎಸಳುಗಳನ್ನ ಹಾಕಿ ಜಜ್ಜಿಟ್ಕೊಳ್ತಿದ್ದೀನಿ. ಈ ಸಮಯದಲ್ಲೇ ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆನಲ್ಲಿ ನೀರನ್ನು ಕಾಯಕ್ಕಿಟ್ಟಿದ್ದೀನಿ. ಈಗ ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕ್ತೀನಿ. ಇದರಲ್ಲಿ ಯಾವುದೇ ಮಸಾಲೆ ರುಬ್ಬೋ ಅವಶ್ಯಕತೆ ಇಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ರಸಮ್ ಇದು. ಇಲ್ಲಿ ನಾನು ಒಂಬತ್ತು ನೆಲ್ಲಿಕಾಯಿ ಹಾಕಿದ್ದೀನಿ, ಎರಡು ಟೊಮೊಟೊನ ಸಣ್ಣದಾಗಿ ಹಚ್ಬಿಟ್ಟು ಹಾಕಿದ್ದೀನಿ, ಐದರಿಂದ ಆರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಬೇಕು. ಅದು ಚೆನ್ನಾಗಿ ಕುದ್ದಾದ್ಮೇಲೆ ಏನಾಗುತ್ತೆ ಅಂದರೆ ನೆಲ್ಲಿಕಾಯಿ ಆ ಎಲ್ಲ ಮಸಾಲೆಗಳು ಬೇಯೋದಕ್ಕೆ ಶುರು ಆಗುತ್ತೆ. ಆವಾಗ ನಾವು ಕುಟ್ಟಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಶುಂಠಿ ಮತ್ತು ಜೀರಿಗೆ, ಮೆಣಸಿನ ಪೌಡ್ರನ್ನ ಹಾಕಬೇಕು. ಇದು ಹಾಕಿದ ಮೇಲೂ ಅಷ್ಟೇ ಅವೆಲ್ಲ ಸೇರಿ ಒಂದೊಳ್ಳೆ ಪರಿಮಳ ಬರೋದಕ್ಕೆ ಶುರು ಆಗುತ್ತೆ. ಅಷ್ಟರಲ್ಲಿ ನೆಲ್ಲಿಕಾಯಿ ಕೂಡ ಬೆಂದಿರುತ್ತೆ. ನೆಲ್ಲಿಕಾಯಿ ಇಷ್ಟೇ ಹಾಕ್ಬೇಕಂತಿಲ್ಲ, ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ನೆಲ್ಲಿಕಾಯಿ ರಸಮ್ ಆಗಿರೋದ್ರಿಂದ ನೆಲ್ಲಿಕಾಯಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಅದರಿಂದ ನಿಮ್ಮ ರಸಮ್ ಯಾವುದೇ ರೀತಿ ಹುಳಿ ಬರಲ್ಲ, ಟೇಸ್ಟ್ ಹಾಗೇ ಇರುತ್ತೆ. ನೋಡಿ ಈಗ ಚೆನ್ನಾಗಿ ಬೆಂದಿದೆ. ನೆಲ್ಲಿಕಾಯಿ ಕಟ್ ಮಾಡೋ ಅವಶ್ಯಕತೆಯೂ ಇಲ್ಲ, ಚೆನ್ನಾಗಿ ಬೆಂದಮೇಲೆ ಅದೇ ನೀಟಾಗಿ ಓಪನ್ ಆಗ್ತಾ ಬರುತ್ತೆ. ಸೀಲ್ ಬಿಟ್ಬಿಟ್ಟು ಕರೆಕ್ಟಾಗಿ ಪೀಸಾಗಿ ಅದು ಓಪನ್ ಆಗಿರುತ್ತೆ. ಈಗ ನೋಡಿ ಚೆನ್ನಾಗಿ ಕುದ್ದಾದ್ಮೇಲೆ ಬೇಯಿಸಿಟ್ಕೊಂಡಿದ್ದಂಥ ಬೇಳೆ ಇತ್ತಲ್ಲ ಅದನ್ನು ಹಾಕಿದ್ದೀನಿ. ಬೇಳೆ ತುಂಬ ಚೆನ್ನಾಗಿ ಬೆಂದಿರಬೇಕು, ಆಗಲೇ ರಸಮ್ಮು ತುಂಬ ಟೇಸ್ಟಿ ಆಗಿರೋವಂಥದ್ದು. ಕೆಲವರು ನೆಲ್ಲಿಕಾಯಿ ಹುಳಿ ಅನ್ನೋ ಕಾರಣಕ್ಕೆ ತಿನ್ನಲ್ಲ, ಅಂಥವ್ರಿಗೆ ಈ ರಸಮ್ಮು ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಈ ರಸಮಲ್ಲಿ ನಿಮಗೆ ನೆಲ್ಲಿಕಾಯಿ ತಿನ್ನೋಕೆ ಕಷ್ಟ ಅನ್ಸಲ್ಲ, ಯಾಕಂದರೆ ಇದು ಚೆನ್ನಾಗಿ ಬೆಂದಿರೋದ್ರಿಂದ ಹುಳಿ ಅಂಶ ಕೂಡ ಕಡಿಮೆ ಆಗಿರುತ್ತೆ, ನೀವು ಆರಾಮಾಗಿ ತಿನ್ಬೋದು. ನೋಡಿ ಈಗ ರಸಂ ಚೆನ್ನಾಗಿ ಕುದ್ದಿದೆ. ಕೊನೆಯದಾಗಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರಸಂನ ಕೆಳಗಡೆ ಇಳಿಸ್ಬಿಡಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಅದೇ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಚೆನ್ನಾಗಿ ಕಾಯ್ದಾದ್ಮೇಲೆ ಸಾಸಿವೆ, ಹಿಂಗು, ಒಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸಾದ್ಮೇಲೆ ಅದನ್ನು ಚೆನ್ನಾಗಿ ಕುದ್ದಿರುವಂಥ ರಸಮ್ಗೆ ಈ ಒಗ್ಗರಣೆನ ಹಾಕಿದ್ರೆ ರೆಡಿ ಆಗುತ್ತೆ.
ಈ ರೀತಿ ರಸಂಗೆ ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ತಿಂತಿದ್ರೆ ಅದ್ಭುತವಾದಂಥ ರುಚಿ ಇರುತ್ತೆ. ಈ ನೆಲ್ಲಿಕಾಯಿ ರಸಮು ತಿನ್ನೋದಿಕ್ಕಷ್ಟೇ ರುಚಿ ಅಲ್ಲ, ತಿಂದಿದ್ದು ಕೂಡ ಬೇಗ ಜೀರ್ಣವಾಗುತ್ತೆ. ನೆಲ್ಲಿಕಾಯಲ್ಲಿ ವಿಟಮಿನ್ಸು, ಮಿನರಲ್ಸು, ಫೈಬರು, ಐರನ್ನು ಮತ್ತು ವಿಟಮಿನ್ ಸಿ ತುಂಬ ಅಧಿಕವಾಗಿರೋದ್ರಿಂದ ನಾವು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಈ ರೀತಿ ರಸಂನ ವಾರಕ್ಕೆ ಒಂದೆರಡು ಸರಿಯಾದ್ರೂ ನೀವು ಮಾಡಿ ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಧನ್ಯವಾದಗಳು.